ಆ್ಯಕ್ಷನ್ಸ್ ಮಾಡಿ ಅಲ್ಲಿ ಯು ಎಸ್ಗೆ ಹೋಗೋದಕ್ಕಿಂತ ಮುಂಚೆ ಡಬ್ಬಿಂಗು ಮಾಡಿ ನನ್ನಿಂದ ಪ್ರೊಡ್ಯೂಸರ್ಗೆ ತೊಂದರೆ ಆಗಬಾರ್ದು ಸಿನಿಮಾಗೆ ತೊಂದರೆ ಆಗಬಾರ್ದು ಅಂತ ಅಷ್ಟೆಲ್ಲ ಯೋಚನೆ ಮಾಡಿ ಅಂಥ ಕಷ್ಟದಲ್ಲೂ ಫಿಸಿಕಲಿ ಆ್ಯಂಡ್ ಮೆಂಟಲಿ ಇಮೋಷ್ನಲ್ ಇದ್ದರೂ ಕೂಡ ಆ ಧೈರ್ಯ ತೊಗೊಂಡು ನಿಜವಾದ ಗೋಲ್ಡನ್ ಹಾರ್ಟ್ ನಿಮ್ಮದು ಶಿವಣ್ಣ ವಿ ಆರ್ ಸೋ ಸೋ ಬ್ಲೆಸ್ ಟು ಹ್ಯಾವ್ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಮಹಾನ್ ಕಲಾವಿದ ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿರೋದು ನಮ್ಮ ಕರ್ನಾಟಕದಲ್ಲಿರೋದು ನಮಗೆ ಬಹಳ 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 ಬ್ಲೆಸ್ಡ್ ಫೀಲ್ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಇನ್ ಕರ್ನಾಟಕ ಶಿವಣ್ಣ ಫಾರ್ ಬೀಂಗ್ ಬಾರ್ನ್ ಯೂರ್ ಏನು ಏನಂದರೆ ಇವಾಗ ಕಮಿಟ್ಮೆಂಟು ರೆಸ್ಪಾನ್ಸಿಬಿಲಿಟಿ ಬರೀ ಫ್ಯಾಮಿಲಿ ಮಾತ್ರ ಅಲ್ಲ ನಾವು ಮಾಡೋ ಉದ್ಯೋಗದಲ್ಲಿ ಇಡುತ್ತೆ ಯಾಕಂದರೆ ನಾವೇನು ಫ್ಯಾಮ್ಲಿಗೆ ತೋರ್ತೀವೋ ಇಂಟ್ರೆಸ್ಟು ಅದೇ ಇಂಟ್ರೆಸ್ಟ್ ನಾವು ಯಾವ ಇರ್ತೀವಿ ಅದನ್ನು ಆ ಕಮಿಟ್ಮೆಂಟ್ ಇದೆ ರೆಸ್ಪಾನ್ಸಿಬಿಲಿಟಿ ಇದೆ ನಾಳೆ ಏನಾಗುತ್ತೆ ಯಾರಿಗೂ ಗೊತ್ತು ಅದೊಂದು ನನಗೆ ಯಾವಾಗ ಭಯ ಇತ್ತು ಇದು ಹೇಳ್ತಾರೆ ಇಲ್ಲ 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 ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ಅನ್ನೋದು ನನ್ನಲ್ಲೂ ಇತ್ತು ಇಲ್ಲ ಬೇಡ ನಾನು ಹೆಂಗಾದರೂ ಮಾಡಿ ಮಾಡಲೇಬೇಕು ಇದು ಮುಗಿಸ್ಬಿಟ್ಟೆ ಹೋಗಬೇಕು ಡಬ್ಬಿಂಗು ಮುಗಿಸ್ಬಿಟ್ಟೆ ಹೋಗಬೇಕು ಯಾಕಂದರೆ ಅಷ್ಟು ನಾನು ಹೇಳಿದ ಸಿನಿಮಾ ಅರ್ಜುನ್ಗೆ ಫಸ್ಟ್ ಟೈಮ್ ಈಸ್ ಡೈರೆಕ್ಟೆಡ್ ಆಮೇಲೆ ಇವರು ನಮ್ಮ ರಮೇಶ್ ರೆಡ್ಡಿ ಅವರು ಅಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೆ ಉಪೇಂದ್ರ ತಿರ್ಗಾ ಕಾಂಬಿನೇಷನ್ ರಾಜ್ ಭೀ ಶೆಟ್ಟಿಯವರು ಫಸ್ಟ್ ಟೈಮು ಬಟ್ ನಿಜವೇ ನನಗೆ ಹೇಳ್ಬೇಕಂದ್ರೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ ನನಗೆ ಈ ಇದರಿಂದ ಬರಬೇಕಂದ್ರೆ ಬಟ್ ಎವ್ರಿಬಡಿ ಒದ್ ಎಮೋಷ್ನಲಿ ಅಟ್ಯಾಚ್ಡ್ ಅಭಿಮಾನಿಗಳಿಂದ ಹಿಡಿದು ಪ್ರೊಡ್ಯೂಸರಿಂದ ಹಿಡಿದು ಮೀಡಿಯಾ ಇರ್ಬೋದು ಯಾಕಂದ್ರೆ ನಾವು ಹೇಳ್ತೀವಿ ಬರೀ ಫ್ಯಾಮಿಲಿ ಅಂದರೆ ನೋ ಮೀಡಿಯಾನು ಸೇರ್ಕೊಳ್ತೀವಿ ಫ್ಯಾಮ್ಲಿದವರನ್ನೇ ಇಂಡಸ್ಟ್ರಿ ತಕ್ಷಣ ಫ್ಯಾಮಿಲಿ ಮೀಡ್ಯಾನೂ ಸೇರ್ಕೊಳ್ತೀವಿ ಅವರು ಅಷ್ಟೇ ಎಲ್ಲರೂ ಬಡಿ ಆಸ್ ಇದು ನಾ ಹೇಳೋವರೆಗೂ ಯಾರೂ ಹೇಳಿಲ್ಲ ಒಂದು ಮಾತುವೆ ದಟ್ ಈಸ್ ದ ಲವ್ ದ ಗಾಟ್ ಫ್ರಮ್ ದ್ಯಮ್ ಇದ್ರ ಮೇಲೆ ಇನ್ನೇನು ಬೇಕಾಗಿಲ್ಲ ದುಡ್ಡು ಬರುತ್ತೆ ಹೋಗುತ್ತೆ ಹೆಸರು ಬರುತ್ತೆ ಹೋಗುತ್ತೆ ಬಟ್ ಈ ಪ್ರೀತಿ ವಿಶ್ವಾಸ ಯಾವಲ್ಲೂ ಆಸ್ಪತ್ರೆ ಆಗಿರೋದು ತಕ್ಷಣ ಅನ್ ದ ವೇ ದಟ್ ಡೇ ಇವತ್ತು ಅವತ್ತು ಹೇಳಿದಾಗ ಐತಿರ ಕ ನನಗೆ ನಮ್ಗೆ ಗೋಯು ಅನ್ರಿಗೂ ಓಕೆ ಕೀಮು ತಕ್ಷಣ ಇವತ್ತು ಚಿಕ್ಕ ಮಗು ಥರ ಕುಂತ್ಕೊಂಡು ಹತ್ಬಿಟ್ರು ಅರ್ಜುನ್ ಏನು ಮಾಡಬೇಕು ಕ್ಯಾನ್ಸಲ್ ಮಾಡಬೇಕಾ ಕ್ಯಾನ್ಸಲ್ ಮಾಡೋದು ಬೇಡ ನಾನು ಹೇಳಿದ್ದೀನಿ ಡಾಕ್ಟರ್ ಹತ್ರ ತೋಣ ಐ ಹ್ಯಾವ್ ಟು ಫಿನಿಷ್ ಡಾಕ್ಟರ್ ಹಂಗಿದ್ರೆ ನಾನು ಕೀಮೋಗಿ ಒಪ್ಕೋತೀನಿ ಇಲ್ಲಾಂದರೆ ಪೋಸ್ಟ್ಪೋನ್ ದ ಕೀಮೋ ಅವ್ರು ಡಾಕ್ಟ್ರ್ ಇಲ್ಲ ಕೀಮು ಪೋಸ್ಟ್ಪೋನ್ ಮಾಡೋದು ಬೇಡ ಇವ ಅದ ಆ ಸಪೋರ್ಟ್ ಇರ್ಬೋದು ಆಮೇಲೆ ಅವಾಗ ಶೋ ಮಾಡ್ತಿರ್ಬೇಕಾದ್ರೆ ರಕ್ಷಿತಾ ಇರ್ಬೋದು ಅನುಶ್ರೀ ಅವರು ದೆನ್ ವರುಣ್ ಚಿನಿ ಪ್ರಕಾಶ್ ಅವರು ಎಲ್ಲರೂ ಅಷ್ಟೇ ನಲ್ಲಿ ಕಂಟೆಸ್ಟೆಂಟ್ಸು ಎವ್ರಿಬಡಿ ಆಮೇಲೆ ಫ್ಯಾಮಿಲಿ ಆಫ್ಕೋರ್ಸ್ ಗೀತಾ ಮಕ್ಕಳು ನಿವಿ ನಿಶು ಎವ್ರಿಬಡಿ ಸಪೋರ್ಟ್ ಆಮೇಲೆ ನನ್ನ ಫ್ರೆಂಡ್ಸು ಕುಮಾರ್ ಇಲ್ಲೇ ಇದ್ರೆ ಅವರು ನನ್ನ ವಾಕಿಂಗ್ ಫ್ರೆಂಡ್ಸ್ ಇರೋ ಜೊತೆಲೇ ಎಲ್ಲ ಇವತ್ತು ಒಂದು ಒಬ್ಬರೇ ಬಂದಿದ್ದಾರೆ ಅವರೆಲ್ಲರೂ ಸಪೋರ್ಟ್ ಇರ್ಬೋದು ನನ್ನ ಫ್ರೆಂಡ್ ಶೇಖರ್ ಆ್ಯಂಡ್ ವಿಜಯ್ ಅಂತ ಫಾರ್ಟಿ ಫೈವ್ ಫಿಫ್ಟಿ ಇಂದ ಫ್ರೆಂಡ್ಸ್ ಅವರು ಪ್ರತಿಯೊಂದು ಹಂತದಲ್ಲಿ ನಮ್ಮ ಆವತ್ತು ಗೊತ್ತಾಗಿದ್ದಿಂದ ನಾನು ಯು ಎಸ್ ಹೋಗೋವರೆಗೂ ನನ್ನ ಜೊತೆಲೇ ಇದ್ದರು ಅವರು ದೆ ನಾಟ್ ಲಿವ್ ಮಿ ಆ್ಯಂಡ್ ಗೋ ಅದೆಲ್ಲ ಪ್ರೀತಿ ಮರೆಯೋಕ್ಕಾಗಲ್ಲ ಆ್ಯಂಡ್ ದಟ್ ವಾಸ್ ದ ಪವರ್ ವಿಚ್ ಬಾಟ್ ಮಿ ಇಯರ್ ಆ್ಯಂಡ್ ಆಫ್ಟರ್ ಐ ವೆಂಟ್ ಆ್ಯಂಡ್ ಕೇಮ್ ಬ್ಯಾಕ್ ಐ ಥಿಂಕ್ ಐ ಆಮ್ ಬ್ಲೆಸ್ಡ್ ಐ ಆಮ್ ಬ್ಯಾಕ್ ಆ್ಯಂಡ್ ಇವತ್ತು ನೋಡಿದಾಗ ಅಷ್ಟೇ ಖುಷಿಯಾಗುತ್ತೆ ಇವಾಗ ಡಬಲ್ ಎನರ್ಜಿ ಬಂದಿದೆ ಅಂತ ಅನಿಸುತ್ತೆ ಬಟ್ ನಿಜ ಆ ಡಾಕ್ಟ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಮುರುಗೇಶನ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಇಲ್ಲಿ ನಮ್ಮ ಡಾಕ್ಟರ್ ಬಿ ಕೆ ಎಸ್ ಅವ್ರು ಇರ್ಬೋದು ಇಲ್ಲ ಆಂಕಾಲಜಿಸ್ಟ್ ಎಲ್ಲರೂ ದಿಲೀಪ್ ಮೈ ಸನ್ಲಾ ಎವ್ರಿಬಡಿ ನಿಜವಾಗ್ಲೂ ಎವ್ರಿಬಡಿ ಟು ಕೇರ್ ಆಫ್ ಮೀ ವೆರಿ ವೆಲ್ ಕೇಮು ಕೊಟ್ಟವರು ಯಾರೂ ಟ್ರಬಲ್ ಮಾಡಲಿಲ್ಲ ಕೇಳಿದ್ರೆ ಪೇಯ್ನ್ ಆಗುತ್ತೆ ಇಲ್ಲ ಪೇಯ್ನ್ ಇಲ್ಲ ಸ್ವಲ್ಪ ಸ್ವಲ್ಪ ಪೇನ್ ಆಗುತ್ತೆ ಇಲ್ಲ ಆದ್ರೂ ಇಟ್ ವಾಸ್ ಗೋಯಿಂಗ್ ಸ್ಮೂತ್ ಅದು ಹೆಂಗದು ಹೆಂಗೋಯ್ತು ಹೆಂಗೆ ಬಂತದ್ದು ಗೊತ್ತಿಲ್ಲ ಫ್ರಮ್ ಫ್ರಮ್ ಲಾಸ್ಟ್ ಏಪ್ರಿಲ್ ಟು ದಿಸ್ ಮಾರ್ಚ್ವರ್ಗುವೆ ಇಟ್ ವಾಸ್ ಜಸ್ಟ್ ಲೈಕ್ ಏನೋ ಮೈಂಡ್ ಏನೋ ಒಂದು ಹೊಡ್ತಾಯಿತ್ತು ಹೋಯ್ತು ತಿರ್ಗ ಒಳ್ಳೆ ಮನ್ ತಿರ್ಗ ವಾಪಸ್ಸು ವಾಪಸ್ ಬಂದಿದ್ದೀನಿ ತುಂಬ ಚೆನ್ನಾಗಿ ಬಂದಿದ್ದೀನಿ ಅದಕ್ಕೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಎಲ್ರಿಗೂ ಥ್ಯಾಂಕ್ಸ್ ಹೇಳಬೇಕಿತ್ತು ಫಾರ್ಟಿ ಫೈ ಅದು ಹಂಡ್ರೆಡ್ ಪರ್ಸೆಂಟ್ ನನಗೆ ತುಂಬ ಇಷ್ಟವಾದ ಸಿನಿಮಾ ಯಾಕಂದರೆ ಲಾಟ್ ಆಫ್ ಭಾಳ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಇದೆ ಸಿನಿಮಾ ನನಗೇನು ಇಷ್ಟ ಅಂದರೆ ಇದ್ರಲ್ಲಿ ಇವ್ರು ಸ್ಕೋರ್ ಮಾಡ್ತಾರೆ ಅವ್ರು ಸ್ಕೋರ್ ಮಾಡ್ತಾರೆ ಇಲ್ಲ ಇದರಲ್ಲಿ ಯಾರು ಸ್ಕೋರು ಮಾಡಲ್ಲ ಪಿಕ್ಚರ್ ಸ್ಕೋರ್ ಮಾಡುತ್ತೆ ಸಿನಿಮಾ ಸ್ಕೋರ್ ಮಾಡುತ್ತೆ ಎಕ್ಸ್ಪೆಷಲಿ ಉಪೇಂದ್ರ ಅವ್ರ ಕ್ಯಾರೆಕ್ಟ್ ಇರ್ಬೋದು ರಾಜಬೀರ್ ಶೆಟ್ಟಿ ಕ್ಯಾರೆಕ್ಟ್ ಇರ್ಬೋದು ನಮ್ಮ ಕ್ಯಾರೆಕ್ಟ್ ಇರ್ಬೋದು ಇಬ್ಬರು ಎಲ್ಲೇ ಮೀಟ್ ಮಾಡಿದ್ರೂ ಒಂದು ಪ್ರೀತಿ ಇದೆ ಅಹಂಕಾರ ಇರೋಲ್ಲ ಕ್ಯಾರೆಕ್ಟ್ರ್ ನೋಡ್ಬೇಕಾದ್ರೆ ಅಹಂಕಾರ ಅಂತ ಅನಿಸುತ್ತೆ ಬಟ್ ಅದರಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ ಬಟ್ ಭಾಳ ಆಯಿತು ವರ್ಕ್ ಮಾಡಿದ್ದು ಬೇರೆ ಥರ ಒಂದು ಇಟ್ ಟುಕ್ ಮೀಟ್ ಆನ್ ಅದರ್ ವರ್ಲ್ಡ್ ಇವಾಗ ನೀವೇನು ವಿಜುವಲ್ಸ್ ನೋಡ್ತಾ ಇದ್ದೀರ ಏನು ವಿಜುವಲ್ಸ್ನ ಪಿಚರ್ ರಿಲೀಸ್ ಆದಮೇಲೆ ನೋಡ್ತೀರೋ ನನ್ನೂ ಹಾಗೆ ಹೋಯ್ತು ನಾನು ನೋಡ್ದೇನೆ ಐ ವಾಸ್ ಇನ್ ಟು ವರ್ಲ್ಡ್ ಎಕ್ಸ್ಪೆಷಲಿ ಫಾರ್ಟಿ ಫೈವ್ ವರ್ಲ್ಡ್ ಇದೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಮಾತ್ರ ಐ ವಾಸ್ ಇನ್ ಅದರ್ ವರ್ಲ್ಡ್ ಅದು ಯಾವ ವರ್ಲ್ಡ್ ಅಂತ ಗೊತ್ತಿಲ್ಲ ಬಟ್ ಇಟ್ ವಾಸ್ ಪೆಂಟ್ ಥ್ಯಾಂಕ್ ಯು ಅರ್ಜುನ್ ನಿಜ ಅಲ್ವೇ ನೀವು ನಿಜ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನೀವು ಮಾಡದೆ ಹೋಗಿದ್ರೆ ಒಂದು ಒಳ್ಳೆ ಡೈರೆಕ್ಟರ್ ನಾವು ಕಳ್ಕೊತಿದ್ದೆವು ನಾಟ್ ಫಾರ್ ಜೋಕ್ ಯು ವಿಲ್ ಬಿ ಎ ವಂಡರ್ಫುಲ್ ಡೈರೆಕ್ಟರ್ ನಾಟ್ ಓನ್ಲಿ ಇನ್ ಕರ್ನಾಟಕ ಇಂಡಿಯಲ್ಲೇ ಒನ್ ಆಫ್ ದ ಬೆಸ್ಟ್ ಡೈರೆಕ್ಟ್ರ್ ಆಗ್ತೀರಾ ಅಂತ ನಾನು ಭರವಸೆ ನನಗೆ ಆಟ ಯಾಕಂದರೆ ಅದು ಉಪೇಂದ್ರ ಹೇಳಿದ್ದು ಒಂದು ಸಲ ಓ ಮಾಡ್ತಿರ್ಬೇಕಾರೆ ನಮ್ಮಲ್ಲೂ ಇದ್ದಾರೆ ಎಷ್ಟು ಜನ ಡೈರೆಕ್ಟರ್ ಶಂಕರ್ ಥರ ಯಾಕೆ ಇದ್ದಾರೆ ನಮ್ಮವ್ರಿಗೆ ಉಪೇಂದ್ರ ನಮಗೂ ಅಷ್ಟೇ ಅವಾಗ ಅದಾದಮೇಲೆ ನನಗೆ ಡೈರೆಕ್ಟ್ರ್ ಮಾಡ್ಬೇಕಂತ ಆಸೆ ಆಗಿದ್ದು ಉಪೇಂದ್ರ ನೋಡಿ ಯಾಕೆ ಅವ್ರು ಸ್ಟೈಲ್ ಇರ್ಬೋದು ಊಟ ಊಟ ಅಂತ ನೋಡಿದ್ರೆ ಈ ಊಟ ಮಾಡಲ್ಲ ಅವರು ಎಲ್ಲ ಅನ್ನ ಸಾಂಬಾರು ರಸಮ್ ಕರ್ಡ್ಸ್ ಎಲ್ಲ ಒಟ್ಟಿಗೆ ಕಲ್ಸ್ಕಂಡು ಪಾಯ್ಸ ಹತ್ರ ಕುಡ್ದು ಬಿಡೋರು ಅಷ್ಟು ಫಾಸ್ಟ್ ನಾನೇ ಫಾಸ್ಟ್ ಆಗ ನನಗಿಂತ ಫಾಸ್ಟು ಅವಾಗ ನಾನು ಮೂರು ಶಿಫ್ಟ್ ಮಾಡ್ತಿದ್ದೆ ಬಟ್ ಲವ್ಲಿ ಲವ್ಲಿ ಮ್ಯಾಮ್ ಬ್ರೈನು ಒಳ್ಳೆ ಬ್ರೈನು ಒಳ್ಳೆ ವರ್ಕಿಂಗ್ ಬ್ರೈನು ಹಸು ಬಿತ್ತು ಹಸುಬು ಯಾವಾಗಲೂ ವ್ಯಸ್ಟನ್ನೇ ವಾಟ್ ಐ ಶುಡ್ ಡೂ ನಾನು ಏನು ತೋರಿಸ್ಬೇಕು ಒಂದು ವಿಭಿನ್ನವಾದ ಇವತ್ತು ಅಂಡರ್ವರ್ಲ್ಡ್ ಸಿನಿಮಾ ಅನ್ನೋದನ್ನ ಒಂದು ಒಂದು ಟಾಪ್ ಮೋಸ್ಟ್ ಲೆವೆಲ ಬಂದ ಒಪ್ಪಿದ್ರೆ ನಾವು ಇವತ್ತು ಯಾರೇ ಅಂಡರ್ವರ್ಲ್ಡ್ ಸಿನಿಮಾ ಮಾಡಲಿ ಅದಕ್ಕೆ ಓಂಕಾರ ಹಾಕಿದೆ ಅವರು ಐ ಆಮ್ ವೆರಿ ಬ್ಲೆಸ್ಡ್ ಅಂಡ್ ಆ ಫಿಲಮ್ ನೋಡಿ ಎಷ್ಟು ಒಳ್ಳೆಯ ತಂದು ಕೊಡ್ತೀವಿ ಹೇಳಿದ್ರಲ್ಲ ರೆಕಾರ್ಡ್ಗಳ ರೆಕಾರ್ಡ್ಗಳನ್ನ ಇಂಥ ಮನೆಯರೆಲ್ಲ ಸೇರಿ ಮಾಡಿರೋ ಸಹ ನಾನೇನು ಮಾಡಿದ್ದೀನಿ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಅಷ್ಟನ್ನೇ ನಥಿಂಗ್ ಎಲ್ಸ್ ಯಾಕೆ ಅವ್ರು ಹೇಳಿದೆ ಅದು ಅವ್ರು ಕ್ರಿಯೇಟ್ ಮಾಡಿದ್ರೆ ಐ ಕ್ಯಾಂಟ್ ಕ್ರಿಯೇಟ್ ಮೈ ಸೆಲ್ಫ್ ಐ ಕ್ಯಾಂಡ್ ಬಿ ಅನ್ ಅದರ್ ಪರ್ಸನ್ ಐ ಕ್ಯಾನ್ ಬಿ ಓನ್ಲಿ ಶಿವಣ್ಣ ಮನೇಲಿಂಗಿರ್ತು ಹಂಗಿರ್ತೀನಿ ಬಟ್ ನನ್ನ ಬೇರೆ ಪಾತ್ರವಾಗಿ ಕ್ಯಾರೆಕ್ಟ್ ಮಾಡಬೇಕಂದ್ರೆ ಒಬ್ಬ ಡೈರೆಕ್ಟ್ರು ಅದನ್ನು ಸ್ಕೆಚ್ ಮಾಡಬೇಕು ಅದಕ್ಕೆ ಒಂದು ಆಕಾರ ಕೊಡಬೇಕು ಅದಕ್ಕೊಂದು ಮೇಕಪ್ ಕೊಡಬೇಕು ಮೇಕಪ್ ಇದ್ದಾರೆ ಕಾಸ್ಟ್ಯೂಮ್ ಇದ್ದಾರೆ ಬಂದಾಗ ಲೈಟ್ಸ್ ಲೈಟಿಂಗ್ ಮಾಡೋರು ಕ್ಯಾಮ್ರಾಮನ್ ಇದ್ದಾರೆ ಅದನ್ನು ಮಾಡಿ ಕರೆಕ್ಟಾಗಿ ಏನಾದ್ರು ಏನಾದ್ರು ತುಂಬ ಸುಮಾರಾಗಿದೆ ಅದನ್ನು ಕಟ್ ಮಾಡಿ ಜಾಯಿನ್ ಮಾಡೋ ಒಂದು ಎಡಿಟರ್ ಇರ್ತಾರೆ ಅದನ್ನು ಇನ್ನೂ ಎಂಬೋಸ್ ಮಾಡೋಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು ಅದರಲ್ಲಿ ಅರ್ಜುನ್ ಜಾರ್ ರಾಜ ಒಬ್ರು ಐ ಥಿಂಕ್ ಲಾಟ್ ಆಫ್ ಪೀಪಲ್ಸ್ ಅದೇ ನಾನೇನು ಐ ಜಸ್ಟ್ ಗೋ ಆನ್ ವರ್ಕಿಂಗ್ ಇವತ್ತು ವರ್ಷನೇ ನಾನು ಯಾಕೆ ಸ್ಟೂಡೆಂಟ್ ಆಗಿರ್ಬೇಕಂತ ಬಯಸ್ತೀನಿ ಅಂದರೆ ಕಲಿಯಕ್ಕೆ ಇನ್ನೂ ಚಾನ್ಸ್ ಇದೆ ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಕಲಿಯೋಣ ಅಂತ ಅಷ್ಟೇ ಇಟ್ ವಾಸ್ ವಂಡರ್ಫುಲ್ ರಮೇಶ್ ರೆಡ್ಡಿ ಆಲ್ ದ ಬೆಸ್ಟ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸೊ ಯುಗಾದಿ ಹಬ್ಬ ದಿವಸ ಟೀಸರ್ ರಿಲೀಸ್ ಮಾಡ್ತೀವಿ ಇನ್ನೂ ಟ್ರೈಲರ್ ಇದೆ ಸಾಂಗ್ಸ್ಗಳಿದೆ ಐ ಥಿಂಕ್ ಇವೆಲ್ಲ ವಂಡರ್ಫುಲ್ ಫಿಲಮ್ ಅಂತ ಮತ್ತೆ ಭರವಸೆಯಿಂದ ಅಂತ ಹೇಳ್ತೀನಿ ಥ್ಯಾಂಕ್ ಯು ಓ ಪಿ ಥ್ಯಾಂಕ್ ಯು ರಾಜ್ ಈ ಗುಣ ಥ್ಯಾಂಕ್ ಯು ವೇದಿಕೆಯಲ್ಲಿರೋ ಎಲ್ರಿಗೂ ಗೌರವ ಕೊಡುವಂಥ ಗುಣ ಎಷ್ಟು ಮೇ ಅವ್ರಿಗಿಂತ ಮೇಲೆ ಬೆಳೆದಿರೋರು ಅಥವಾ ಹೊಸೊಬ್ಬರಾಗಿರ್ಬೋದು ಎಲ್ಲರನ್ನ ಸಮಾನವಾಗಿ ನೋಡುವಂಥ ಆ ಒಳ್ಳೆ ಹೃದಯಕ್ಕೆ ಯಾವ ರೋಗ ಬಂದರೂ ಅವರ ಎನರ್ಜಿನ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಣ್ಣ ನಿಮ್ಮ ಒಳ್ಳೆತನ ನಿಮ್ಮ ಫ್ಯಾಮಿಲಿಯ ಸಪೋರ್ಟ್ ಫ್ಯಾಮಿಲಿ ಅಂದಾಗ ಕೋಟ್ಯಾಂತರ ಅಭಿಮಾನಿಗಳ ಪ್ರಾರ್ಥನೆ ನಮ್ಮನ್ನೆಲ್ಲ ಸೇರಿಸಿ ನಮ್ಮ ಪ್ರಾರ್ಥನೆ ಹಾಗೂ ನಿಮ್ಮ ಪ್ರೀತಿಯ ಅಪ್ಪು ಸರ್ ಅವರ ನೋಡಿಬಿಟ್ಟು ಹಾಂ ಶಿವಣಂಗಾಗಕ್ಕೆ ಸಾಧ್ಯನೇ ಇಲ್ಲ ಅಂತಲ್ಲಿ ಹೇಳಿರ್ತಾರೆ ಅವರು ಸೊ ಅದೆಲ್ಲ ಸೇರಿ ನಿಮ್ಮನ್ನ ಡಬಲ್ ಎನರ್ಜಿಯೊಂದಿಗೆ ವಾಪಸ್ ನಮ್ಮ ಭಾರತಕ್ಕೆ ಹಾಗೆ ಮಾಡಿದ್ದಾರೆ ಹಾಗೂ ಈ ಎನರ್ಜಿ ಹೀಗೆ ಇರಬೇಕು ಯಾವ ಕೆಟ್ಟ ದೃಷ್ಟಿ ತಾಕಬಾರ್ದು ಇವತ್ತು ಬೇವು ಬೆಲ್ಲ ತಿನ್ನುವಂಥ ಅಲ್ಲ ಬೇವಿನ ಥರ ದೃಷ್ಟಿ ಈ ಮೂರು ಮೂ ತ್ರಿಮೂರ್ತಿಗಳು ಏನು ಸೇರಿದ್ದಾರೆ ಒಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡಲಿ ಫಾರ್ಟಿ ಫೈವ್ ಮೂಲಕ ಅನ್ನೋದೇ ನಮ್ಮೆಲ್ಲರ ಆಸೆ ಇನ್ನು ನಮ್ಮ ಮೇನ್ ಹೀರೋ ಒಬ್ರು ಕೂತಿದ್ದಾರೆ ಇಲ್ಲಿ ರಮೇಶ್ ರೆಡ್ಡಿ ಸರ್ ಸೂರಜ್ ಪ್ರೊಡಕ್ಷನ್ಸ್ ಮೂಲಕ ರಮೇಶ್ ಸರ್ ಆ್ಯಂಡ್ ಉಮಾ ರಮೇಶ್ ರೆಡ್ಡಿ ಮ್ಯಾಡಮ್ ಅವರು ಇಲ್ಲಿ ಇಷ್ಟು ದೊಡ್ಡ ಬಜೆಟ್ನ ಒಂದು ಸಿನಿಮಾ ಆಗ್ತಾ ಇದೆ ಮಲ್ಟಿ ಸ್ಟಾರ್ ಕಾಸ್ಟ್ ಸಿನಿಮಾ ಮಾಡೋದು ಸುಲಭದ ವಿಷಯ ಅಲ್ಲ ಇದೆರಡು ವಿಷಯದ ಜೊತೆಗೆ